ಅಕ್ಕ, ಈಗ ಸನಾತನ ಧರ್ಮವನ್ನು ನೋಡಿದ್ರೆ ನನಗೆ ಅಲ್ಲಿ ತುಂಬ ವಿಶೇಷ ಅಂತ ಕಾಣಿಸುವಂಥದ್ದು ಅನ್ನ ಸಂತರ್ಪಣೆ. ದೇವಸ್ಥಾನದಲ್ಲಿ ಪ್ರತಿದಿನ ಅನ್ನ ಸಂತರ್ಪಣೆ ಇರುತ್ತೆ. ಅಂದರೆ ಈಗ ಬೇರೆ ಯಾವುದೇ ಮತದಲ್ಲಿ ನಾವು ಇದನ್ನು ಕಾಣೋದಕ್ಕೆ ಸಾಧ್ಯ ಇಲ್ಲ. ಆದರೆ ಇಲ್ಲಿ ಆ ಒಂದು ವಿಶೇಷತೆಯನ್ನು ನಾವು ಕಾಣ್ತೀವಿ. ಅದು ಯಾಕೆ ಅಂದರೆ ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಹೌದು, ಇದು ಬಹಳ ವಿಶಿಷ್ಟವಾದದ್ದು. sanatana Dharma ಅಂದರೆ ಇಲ್ಲಿ ಬೌದ್ಧ, ಜೈನ, ಸಿಖ, ವೈದಿಕವಾದ ನಮ್ಮ ಭಾರತೀಯ ಇಲ್ಲಿ ಹುಟ್ಟಿ ಬೆಳೆದಂಥ ಎಲ್ಲ ಮತಪಂಥಗಳಲ್ಲೂ ಅನ್ನದಾನದ ಒಂದು ಕಲ್ಪನೆ ಇದೆ. ಏನಂದರೆ ಬೇಸಿಕ್ ಎಮ್ಯುನಿಟೀಸ್ ಅಂತ ಹೇಳ್ತಾರಲ್ಲ, ಜೀವನದಲ್ಲಿ ಬಹಳ ಅತ್ಯಗತ್ಯವಾದಂಥದ್ದು ಅನ್ನ, ಆಮೇಲೆ ವಿದ್ಯೆ, ಆಮೇಲೆ ವಸತಿ. ಅನ್ನ ವಿದ್ಯೆ ಮುಖ್ಯವಾಗಿ, ವಸತಿಯಾರು ಅವ್ರು ಕಲ್ಪಿಸ್ಕೋಬೋದು ಮುಂದೆ, ಬಟ್ ಅನ್ನ ಮತ್ತು ವಿದ್ಯೆ ಈ ಎರಡನ್ನು ಮತ್ತು ಒಳ್ಳೆಯ ಮೌಲ್ಯದ ಶಿಕ್ಷಣ ಇಂಥದ್ದು, ಇದನ್ನು ಎಲ್ಲರಿಗೂ ಕೊಡಬೇಕು ಅಂತ. ಇದು ಬಹಳ ಬಹಳ ಪ್ರಾಚೀನದ್ದು ಅನಿಸುತ್ತೆ. ನನಗೇನು ವೇದಕಾಲದ ಸಂದರ್ಭಗಳು ಗೊತ್ತಿಲ್ಲ, ಆದರೆ ನಾವು ವೇದಕಾಲದ್ದೇ ಅಂತ ಹೇಳುವ ರಾಮಾಯಣ ಮಹಾಭಾರತಗಳಲ್ಲೂ ಕೂಡ ಇದನ್ನು ನೋಡ್ತೀವಿ ನಾವು. ಈಗ ದಶರಥನ ಪುತ್ರ ಕಾಮೇಷ್ಟಿಯಾಗ ಇತ್ಯಾದಿ ಬೇರೆ ಬೇರೆ ದೊಡ್ಡ ದೊಡ್ಡ ಉತ್ಸವಗಳು, ರಾಮನ ಪಟ್ಟಾಭಿಷೇಕ, ಅಲ್ಲಿ ಖಂಡಿತವಾಗಿ ಕಡ್ಡಾಯವಾಗಿರೋದು ಭೂರಿ ಅನ್ನ ಸಂತರ್ಪಣೆಯ ವಿಷಯ. ನೂರಾರು ಜನರಿಗೆ ಅನ್ನ ವಸ್ತ್ರಗಳನ್ನು ಕೊಟ್ಟು ದಾನ ದಾನ ದಾನ, ಬಗೆ ಬಗೆಯ ದಾನಗಳಿವೆ. ಅನ್ನದಾನ, ವಿದ್ಯಾದಾನ, ವಸ್ತ್ರದಾನ, ಬೇರೆ ಬೇರೆ ಪರಿಕರಗಳ ದಾನ, ದಕ್ಷಿಣೆಯನ್ನು ಕೊಡುವಂಥದ್ದು, ಹಣವನ್ನು ಕೊಡುವಂಥದ್ದು, ವಿದ್ಯೆಯನ್ನು ಕೊಡುವಂಥದ್ದು. ಸೊ ದಾನ ಯಾವ್ಯಾವುದನ್ನು ಮಾಡಬೇಕು ಒಂದು ದೊಡ್ಡ ಲಿಸ್ಟೇ ಇದೆ. ಅದರಲ್ಲಿ ಪ್ರಮುಖವಾದದ್ದು ಅನ್ನದಾನ. ನಮ್ಮಲ್ಲಿ ಗಾದೆ ಇದೆಯಲ್ಲ, ಅನ್ನದಾನಕ್ಕಿಂತ ಇನ್ನೂ ದಾನವಿಲ್ಲ ಅಂತ. ಹಾಗೆ ಸೊ ಅನ್ನ ಬಹಳ ಮುಖ್ಯವಾದದ್ದಾಗತ್ತೆ. ಬಡವನಾಗಲಿ ಶ್ರೀಮಂತನಾಗಲಿ, ಸ್ವದೇಶಿಯನಾಗಲಿ ವಿದೇಶಿಯನಾಗಲಿ, ಯಾತ್ರಿಕನಾಗಲಿ ಸ್ಥಳೀಯನಾಗಲಿ, ಯಾರೇ ಆಗಲಿ ಅನ್ನವಿಲ್ಲದೆ ಕಷ್ಟಪಡಬಾರ್ದು. ಹಾಗಾಗಿ ಇದು ಬರೀ ಮನುಷ್ಯರಿಗಷ್ಟೇ ಅಲ್ಲ, ಪಶು ಪಕ್ಷಿ ಪ್ರಾಣಿಗಳಿಗೂ ಕೂಡ ಅನ್ನಪಾನಗಳನ್ನು ಕೊಡೋದು sanatana Dharma. ನಾವು ಹಿಂದೆ ಪಂಚಯಜ್ಞಗಳ ಬಗ್ಗೆ ಮಾತಾಡುವಾಗ ನಾನು ಭೂತಯಜ್ಞ, ಮನುಷ್ಯಯಜ್ಞ ಅಂತ ಹೇಳಿದ್ನಲ್ಲ, ಅಲ್ಲಿ ಭೂತಯಜ್ಞದಲ್ಲಿ ಪಶು ಪಕ್ಷಿ ಪ್ರಾಣಿಗಳಿಗೆ ಬೆಳಗ್ಗೆದ್ದು ನಾವೇನು ತಿಂತೀವೋ ಅದರಲ್ಲಿ ಒಂದು ಭಾಗವನ್ನು ಪಶು ಪಕ್ಷಿ ಪ್ರಾಣಿಗಳಿಗೆ, ಕೀಟಗಳಿಗೆ, ಪಕ್ಷಿಗಳಿಗೆ ಒಂದಿಷ್ಟು ಅನ್ನವನ್ನು, ಒಂದಿಷ್ಟು ತರಕಾರಿಯನ್ನು, ಕಾಳನ್ನು, ಧಾನ್ಯಗಳನ್ನು, ಯಾವುದೋ ಒಂದು ಅದನ್ನು ಮಾಡಿ ಮೇಲಿಡೋದು, ಕಾಂಪೌಂಡ್ ವಾಲ್ ಮೇಲಿಡೋದು. ಮತ್ತು ಬಾಗಿಲಲ್ಲಿ ಹಿಂದೆ ಎಲ್ಲ ನಮ್ಮ ನಮ್ಮ ಭಾರತೀಯ ಶೈಲಿಯ ಮನೆಗಳು ಈಗೆಲ್ಲ ಚೇಂಜ್ ಆಗೋಗಿದೆ, ಒಂಥರ ಮೊನಾಟನಿ ಬಂದ್ಬಿಡ್ತಾ ಇದೆ ಅನಿಸುತ್ತೆ. ಈ ಮೊನಾಟನಿ ಅನ್ನೋದು ಒಂಥರ ಸ್ಟ್ಯಾಂಡರ್ಡೈಸ್ ಮಾಡಿ ಹೀಗೆ ಇರಬೇಕು ಅನ್ನೋದು ಸ್ವಲ್ಪ ವೆಸ್ಟರ್ನ್ ಸ್ಟೈಲ್ ಅದು. ನಮ್ಮಲ್ಲಿ ವೈವಿಧ್ಯ. ಮನೆ ಮುಂದೆ ದೊಡ್ಡ ಅಂಗಳ ಅಂತೂ ಇರ್ತಾಯಿತ್ತು. ಅಲ್ಲಿ ಮನೆ ಮುಂದೆ ಒಂದು ತೊಟ್ಟಿ ಇಡ್ತಾಯಿದ್ರು, ಮನೆ ಮುಖ್ಯ ಬಾಗಿಲ ಆಚೆ. ಆ ತೊಟ್ಟಿನಲ್ಲಿ ನಾನೇ ನೋಡಿದ್ದೀನಿ, ನಮ್ಮ ಸಣ್ಣ ಊರುಗಳಲ್ಲೆಲ್ಲ, ನಮ್ಮ ಬೆಂಗಳೂರಲ್ಲೂ ಇರ್ತಾಯಿತ್ತು.
ಒಂದು ತೊಟ್ಟಿ ತುಂಬ ನೀರು ತುಂಬೋರು. ಅದು ಬೀದಿನಲ್ಲಿ ಹೋಗುವಂಥ ನಾಯಿಗಳಿಗೆ, ಹಂದಿಗಳಿಗೆ, ಪಶು ಪಕ್ಷಿಗಳಿಗೆ, ಬೆಕ್ಕಿಗೆ, ಆಕಳಿಗೆ, ಯಾವುದೇ ಪಶು ಪಕ್ಷಿ ಪ್ರಾಣಿ ಹೋದರೆ ಅವುಗಳಿಗಾಗಿ ನೀರಿಡೋರು. ಮಾಡಿ ಮೇಲೆ, ತಾರಸಿ ಮೇಲೆ ನೀರಿಡೋರು. ಒಂದಿಷ್ಟು ಕಾಳು ಅನ್ನ ಅಲ್ಲಿ ಇಲ್ಲಿ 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 ಇಟ್ಟಿರೋರು. ಇರುವೆಗಳು ತಿಂತಾಯಿದ್ವು. ಈಗ ನಾವು ನಾನೊಬ್ಬನೇ ಬದುಕಬೇಕು ಅಂತ ಇರುವೆಗಳು ನೋಡಿದ್ರೆ ಫ್ಲಿಟ್ ಹಿಡಿದು ಸಾಯಿಸ್ತೀವಿ. ಯಾವ ಪ್ರಾಣಿನೂ ಇರಬಾರ್ದು. ಹಂದಿಗಳಂತೂ ಈಗ ಫುಲ್ ಮಾಯ ಬೆಂಗಳೂರಿಂದ. ನಮಗೇನೋ ಅಸಹ್ಯ, ನಾವು ತುಂಬ ಕ್ಲೀನು, ನಾವು ತುಂಬ ದೊಡ್ಡ ಮನುಷ್ಯರು, ಅದು ಸಾಯಬೇಕು ಅಂತ. ಒಂದು ಹೈಜೀನ್ ದೃಷ್ಟಿಯಿಂದ ಕಾಯಿಲೆಗಳನ್ನು ತಡೆಗಟ್ಟೋದಕ್ಕೆ ಅಂತ ಅದು ಬಂತು. ಆಪದ್ಧರ್ಮವಾದರೆ ಓಕೆ, ಬಟ್ ನಮಗೆ ಆ ಕಂಟೆಂಪ್ಟ್ ಇದೆಯಲ್ಲ ಯಾವುದೇ, ಅದು ತಪ್ಪು. ಅದು ನಮ್ಮ ಮೂಲಭೂತ ಕಲ್ಪನೆ ಅಲ್ವೇ ಅಲ್ಲ. ಯಾವ ಪ್ರಾಣಿಯನ್ನು ಇದು ಕೆಟ್ಟದು ಅಂತ ತಿರಸ್ಕಾರ್ಯ, ಇದು ಎನಿಮಿ, ಇದು ಪಾಪ ಅಂತ ನಾವು ಹೇಳೋದಿಲ್ಲ. ಈಗ ಆಚೆಯಿಂದ ಬಂದ ಮತಗಳಿಗೆ ಕೆಲವ್ರಿಗೆ ಕೆಲವು ಕಂಡ್ರೆ ಆಗೋದಿಲ್ಲ, ಹಾವು ಕಂಡ್ರೆ ಆಗಲ್ಲ, ಇನ್ಯಾವುದೋ ಪ್ರಾಣಿ ಕಂಡ್ರೆ ಆಗಲ್ಲ. ಹಾಗೆಲ್ಲ ನಮ್ಮಲ್ಲಿಲ್ಲ. ಎಲ್ಲ ಪ್ರಾಣಿಗಳು ನಮ್ಮ ಹಾಗೆ ಅವಕ್ಕೂ ಒಂದು ಹಕ್ಕಿದೆ ಜೀವಿಸೋದಕ್ಕೆ. ಹಾಗೆ ಮನುಷ್ಯರು ಅಷ್ಟೇ ಸಹಮಾನವರು. ಈ ಪಂಚಯಜ್ಞದಲ್ಲಿ ಬರುವ ಮನುಷ್ಯ ಯಜ್ಞ ಏನಿದೆ ಅಲ್ಲೇ ಅನ್ನದಾನ ಇದೆ. ಈ ಅನ್ನ ಸಂತರ್ಪಣೆ ಬಗ್ಗೆ ಕೇಳಿದ್ದು ನೀವು, ಆದರೆ ಪ್ರತಿದಿನವೂ ಮಾಡಬೇಕು ಅಂತಿದೆ. ಸಂತರ್ಪಣೆನೇ ಸಮ್ಯಕ್ ತೃಪ್ತೀಕರಣ ಅಂತ, ಚೆನ್ನಾಗಿ ತೃಪ್ತಿ, ತರ್ಪಣ ಅಂದರೆ ತೃಪ್ತಿಪಡಿಸೋದು ಅಂತ, ತೃಪ್ತೀಕರಣ ಅಂತ ತರ್ಪಣ ಅಂದರೆ. ಸೊ ಸಮ್ಯಕ್ ಸಂತರ್ಪಣ ಅಂದರೆ ಸಮ್ಯಕ್ ತರ್ಪಣ, ಚೆನ್ನಾಗಿ ತೃಪ್ತಿಪಡಿಸೋದು. ಸೊ ಪ್ರತಿದಿನವೂ ಕೂಡ ನಮ್ಮ ಶಾಸ್ತ್ರಗಳು ಹೇಳುತ್ತವೆ, ಯಜಮಾನನಾದಂಥವನು ಮನೆಯಲ್ಲಿ ಅಡುಗೆ ಗಿಡಿಗೆ ಆದಮೇಲೆ ಊಟ ಮಾಡೋ ಮುಂಚೆ ಮನೆಯಲ್ಲಿರುವ ವೃದ್ಧರು, ರೋಗಿಗಳು, ಚಿಕ್ಕ ಮಕ್ಕಳು, ಆಮೇಲೆ ಅತಿಥಿಗಳು, ಬಾಣಂತಿ ಅಂಥವ್ರು ಇದ್ದರೆ, ಅಗತ್ಯ ಇದ್ದರೆ ಅಂಥವ್ರು ಎಲ್ಲರದು ಊಟಾದಿಗಳನ್ನು ಪೂರೈಸಿ, ಪಶು ಪಕ್ಷಿ ಪ್ರಾಣಿಗಳಿಗೆ, ಆಕಳಿಗೆ, ಸಾಕು ಪ್ರಾಣಿಗಳಿದ್ದರೆ ಅವುಗಳಿಗೆ, ಬೀದಿನಲ್ಲಿ ಇರುವ ಅವಕ್ಕೂ ಒಂದು ಸ್ವಲ್ಪ ಇಟ್ಟು ಎಲ್ಲ ಮಾಡಿ ಮತ್ತೆ ಇನ್ನೊಂದು ಸಲ ಹೋಗಿ ಬಾಗಿಲಲ್ಲಿ ನೋಡಬೇಕಂತೆ, ಯಾರಾದರೂ ಅತಿಥಿಗಳಿದ್ದಾರಾ, ಯಾರಾದರೂ ಯಾತ್ರಿಕರಿದ್ದಾರಾ ಅಂತ. ಇತ್ತೀಚಿನ ಇದು ಭಾಳ ಹಳೆಯ ಪದ್ಧತಿ. ಅರ್ವಾಚೀನ ಕಾಲದಲ್ಲಿ ನಮ್ಮ DVG ಅವರು ಒಂದು ಪುಸ್ತಕ ಜ್ಞಾಪಕ ಚಿತ್ರಶಾಲೆಯಲ್ಲಿ ಬರೀತಾರೆ, ವೈದಿಕ ಧರ್ಮ ಸಂಪ್ರದಾಯಸ್ಥರು ಅಂತ ಒಂದು ಭಾಗ ಬರುತ್ತೆ. ಅದರಲ್ಲಿ ಅವರು ಮುಳುಬಾಗ್ಲು ಅಲ್ಲೆಲ್ಲ ಇರ್ತಾಯಿದ್ರಲ್ಲ, ಅವರು ಚಿಕ್ಕ ಹುಡುಗನಾಗಿದ್ದಾಗ ಅಲ್ಲಿ ಅವರ ಎದುರು ಮನೇಲಿ ಯಾರೋ ಇದ್ರು, ಒಳ್ಳೆ ವೈದಿಕರಿದ್ದರು ಅಂತ. ಅವರು ಪಾಠ ಎಲ್ಲ ಮಾಡ್ತಾಯಿದ್ರಂತೆ. ಬೆಳಗ್ಗೆ ಪೌರೋಹಿತ್ಯ ಮಾಡಿ ಮಧ್ಯಾಹ್ನದ ಮೇಲೆ ಶಾಸ್ತ್ರ ಪಾಠ ಮಾಡೋರಂತೆ. ಎಲ್ಲ ಬಡವರೇ, ಒಂಥರ ಬಡತನ ಅದು ಅವ್ರಿಗೆ ಜೀವನದ ಒಂದು ಭಾಗವೇ ಆಗಿತ್ತು. ಅದು ರಾಜಪೋಷಣೆ ಹೋದ ಮೇಲೆ, ಆಕ್ರಮಣಗಳಾದ್ಮೇಲಂತೂ ಸಂಪೂರ್ಣ ನಿಂತು ಹೋಗಿತ್ತು. ಇರೋದ್ರಲ್ಲೇ ನಾಲ್ಕು ಕಾಸು ಪಡ್ಕೊಂಡು ಅದರಲ್ಲೇ ಖುಷಿ ಪಡ್ತಾಯಿದ್ರು. ಅಷ್ಟು ಕಷ್ಟ ಇದ್ದರೂ ಕೂಡ ಈ ಮಕ್ಕಳನ್ನ ಕಳಿಸೋರಂತೆ. ಈ ಊರ ದೇವಸ್ಥಾನ ಮುಳುಬಾಗ್ಲು ಒಂದು ಯಾತ್ರಾ ಕ್ಷೇತ್ರ ಅಲ್ವಾ, ತುಂಬ ಅಲ್ಲಿ ಹನುಮಂತನ ಗುಡಿ ಎಲ್ಲ ಇದೆ. ಅಲ್ಲಿ ಹೋಗ್ಬಿಟ್ಟು ಮಕ್ಕಳು ಅನೌನ್ಸ್ ಮಾಡಬೇಕಂತೆ, ಯಾರಾದರೂ ಯಾತ್ರಿಕರಿದ್ದರೆ ಇಲ್ಲಿ ಊಟ ಸಿದ್ಧವಿದೆ ಬನ್ನಿ ಅಂತ ಹೇಳಿ.
ಯಾರಾದ್ರೆ ಕರ್ಕೊಂಡು ಹೋಗ್ಬೇಕು ಈ ಮಕ್ಕಳು, ಪುಟಾಣಿ ಮಕ್ಕಳು ಹೋಗ್ಬಿಟ್ಟು ಓಡೋಗ್ಬಿಟ್ಟು ಕರ್ಕೊಂಬರೋದು. ಇದು ಮೊನ್ನೆ ನೆನ್ನೆವರೆಗೂ ನಡೆದಿದೆ ಅಂತ ಗೊತ್ತಾಗುತ್ತೆ. ಇವತ್ತಿಗೂ ನಮ್ಮ ಮನೇಲೆ ನನ್ನ ತಾಯಿಯವರೆಲ್ಲ ಯಾವುದೇ ಒಂದು ಹಬ್ಬ ಹರಿದಿನ ಬಂದರೂ ಅನ್ನ ಸಂತರ್ಪಣೆ ಇಲ್ಲದೆ ಆಗೋದೇ ಇಲ್ಲ. ಒಂದು 2 ತಿಂಗಳು ಆಗಿಬಿಟ್ರೆ, ಒಂದು ತಿಂಗಳಾಗ್ಬಿಟ್ರೆ ಯಾರನ್ನೂ ಕರೆದು ಊಟನೇ ಹಾಕಿಲ್ವಲ್ಲಪ್ಪ ಅಂತ ಹೇಳ್ತಾರೆ ನಮ್ಮಮ್ಮ. ತುಂಬ ಏನೋ ಗಿಲ್ಟಿ ಫೀಲಿಂಗ್ ಅವ್ರಿಗೆ. ನನಗೂ ಸ್ವಲ್ಪ ಹಂಗೆ ಬರ್ತಾಯಿದೆ, ಅಂದರೆ ಅಮ್ಮನಿಂದ. ಶ್ರಾವಣ ಮಾಸ ಬಂದರೆ ಯಾರನ್ನೋ ಕರೆದು ಊಟ ಹಾಕಬೇಕು, ಕಾರ್ತಿಕ ಬಂದರೆ ದೀಪದಾನ ಮಾಡಬೇಕು, ಊಟ ಹಾಕಿಬಿಟ್ಟು ವಸ್ತ್ರದಾನ ಮಾಡಬೇಕು. ನವರಾತ್ರದಲ್ಲಂತೂ ನಾನು ಮಾಡ್ತೀನಿ. ಯಾರೋ ಒಬ್ಬರನ್ನ ಕರೆಯೋದು, ದಂಪತಿಗಳನ್ನ, ಹೆಣ್ಮಕ್ಳನ್ನು ಕರೆದು ಊಟ ಹಾಕೋದು. ಮತ್ತು ಇವತ್ತಿಗೂ ಕೂಡ ನಮ್ಮ ಮನೇಲಿ ಇದೊಂದು ಸಂಪ್ರದಾಯ. ನಮ್ಮ ಮನೆಯಲ್ಲೇ ಎಲ್ಲ ಕಡೆ ಇರೋದೇ, ಕೆಲವರು ಪಾಲಿಸ್ತಾರೆ, ಕೆಲವರು ಬಿಟ್ಟಿದ್ದಾರೆ. ನಮ್ಮಮ್ಮ ಅದನ್ನೇ ಉಳಿಸ್ಕೊಂಬಂದರು, ನನಗೆ ಬಂತು ಅಷ್ಟೆ. ಮನೇಲಿ ಪೂಜೆ ಆಗುವಾಗ ಮುಂಭಾಗನ ತೆಗೆದಿಡ್ತೀವಿ ನಾವು. ಪೂಜೆ ಶುರು ಆದ ಮೇಲೆ ಪೂಜೆ ಮುಗಿಯೋ ತನಕ ಯಾರೇ ಬಂದರು, ಅದು ಜಾತಿ ಮತ ಪಂಥ ಸ್ತ್ರೀ ಪುರುಷ ಭೇದ ನೋಡೋದಿಲ್ಲ. ಯಾರೇ ಬರಲಿ, ಭಿಕ್ಷುಕರೇ ಬರಲು ಕೂಡ ಬಾಗಿಲಲ್ಲಿ ಬೀದಿ ಬಸವ ಇಟ್ಕೊಂಡು ಬರ್ತಾರೆ, ಡೋಲ್ ಇಟ್ಕೊಂಡು ಬರ್ತಾರೆ, ಯಾರೇ ಬಂದರೂ ಕೂಡ ದೇವರೇ ಬಂದಿದ್ದು ಅಂತ ಆ ಪೂಜೆ ಮಾಡುವಾಗ ನಮ್ಮಮ್ಮ ಹೇಳಿಬಿಟ್ಟೆ ಕೂತ್ಕೊಳ್ಳೋರು ಪೂಜೆಗೆ. ನಾನು ಪೂಜೆಗೆ ಕೂತ್ಕೊಳ್ತಿದ್ದೀನಿ, ಮಧ್ಯೆ ಹೇಳೋಕ್ಕಾಗಲ್ಲ, ಯಾರು ಬನ್ನಿ ಹಾಗೆ ಕಳಿಸ್ಬಿಡ, ಏನೋ ಕೊಟ್ಬಿಟ್ಟು ಕಳಿಸು ಅಂತ. ಅದಕ್ಕೆ ಇಟ್ಟಿರೋರಲ್ಲಿ ಏನೋ ಹಣ್ಣು ಹಂಪಲು ಏನೋ ಒಂದು ನೈವೇದ್ಯ ಆಗಿದ್ದರೆ ನೈವೇದ್ಯ ಆಗಿರೋ ಪದಾರ್ಥ ಒಂದು ಸ್ವಲ್ಪ ಒಂದಿಷ್ಟು ಇಟ್ಟಿರೋರು ರೆಡಿಯಾಗಿ. ಹಾಗೆ ಕಳಿಸೋ ಮಾತೇ ಇಲ್ಲ ಇವತ್ತಿಗೂ ಅಷ್ಟೆ. ಅಂದರೆ ಈ ಭಾವ ಇದೆಯಲ್ಲ, ಕೊಡಬೇಕು ಹಂಚ್ಕೋಬೇಕು ಅನ್ನೋದು ತುಂಬ ವಿಶಿಷ್ಟ. ಮನೆ ಮನೆಯಲ್ಲೂ ನಡಿಬೇಕು ಸಂತರ್ಪಣೆ. ಅತಿಥಿ ದೇವೋಭವ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ. ಅತಿಥಿಯನ್ನು ದೇವರು ಅಗ್ನಿ ಸ್ವರೂಪ ಅಂತ ಹೇಳ್ತೀವಿ ನಾವು. ಅವ್ರಿಗೆ ಪಂಚಾಗ್ನಿ ಶಮನ, ಅಗ್ನಿ ಅವ್ರು ಬರ್ತಾರಲ್ಲ, ಕಾಲು ತೊಳೆಯೋದು ಪಾದ್ಯ, ಕೈ ತೊಳೆಯೋದು ಅರ್ಘ್ಯ, ಬಾಯಿಗೆ ಆಚಮನ, ಬಾಯಿ ತೊಳ್ಕೊಳ್ಳೋಕ್ಕೆ. ಅಂದರೆ ದೂರದಿಂದ ಪ್ರಯಾಣ ಮಾಡಿ ಬಂದಿರ್ತಾರೆ. ಬಾಯಲ್ಲಿ ಒಂದು ಆಚಮನ ಯಾಕೆ ಮಾಡ್ತೀವಿ ಅಂದರೆ ಒಂದು ಥರ ಬಾಯಲ್ಲಿ ಒಂದು ಇದು ಕ್ರಿಯೇಟ್ ಆಗುತ್ತೆ, ಬಾಯಿ ಮುಚ್ಕೊಂಡೇ ಇರ್ತೀವಿ, ಮತ್ತು ಸುಸ್ತಾದಾಗ ವಾಸನೆ ಬರ್ಬೋದು, ಫ್ರೆಶ್ ಫೀಲ್ ಆಗದಿರ್ಬೋದು. ಸೊ ಚೆನ್ನಾಗಿ ತಣ್ಣೀರಲ್ಲಿ ಬಾಯಿ ಮುಕ್ಕಳಿಸಿದ್ರೆ ಫ್ರೆಶ್ನೆಸ್ ಬರುತ್ತೆ. ಆಮೇಲೆ ಕುಡಿಯೋದಕ್ಕೆ ಮಜ್ಜಿಗೆನೋ ಪಾನಕನೋ ಅಥವಾ ಸ್ವಲ್ಪ ಬೆಲ್ಲನೋ ಕೊಡೋರು. ಆಮೇಲೆ ಅದೇ ನೆರಳಲ್ಲಿ ಕೂಡಿಸಿ ಆಸನ ಕೊಟ್ಟು ಮಾಡೋರು. ಇದನ್ನು ಪಂಚಾಗ್ನಿ ಶಮನ ಅಂತಲೂ ಹೇಳ್ತಾರೆ. ಅಂದರೆ ನಾವು ಆಚೆ ಹೋಗಿ ಬಂದಾಗ 5 ಅಗ್ನಿಗಳು 5 ಕಡೆ ಬಿಸಿ ಏರಿರುತ್ತೆ ಅಂತ ಕಾಲ ಅಡಿಯಲ್ಲಿ, ಆ ಬಿಸಿ ಶಮನಕ್ಕೆ ಪಾದ್ಯ. ಆಮೇಲೆ ಕೈಯಲ್ಲಿ ಇಲ್ಲಿ ಬಿಸಿ ಏರಿರುತ್ತೆ ಅಂತ, ಇದಕ್ಕೆ ಅರ್ಘ್ಯ. ಹೊಟ್ಟೆನಲ್ಲಿ ಬಿಸಿ, ಅದಕ್ಕೆ ಏನಾದ್ರು ಕುಡಿಲಿಕ್ಕೆ ಮಜ್ಜಿಗೆ ಇತ್ಯಾದಿ. ಬಾಯಲ್ಲಿ ಬಿಸಿ ಹೀಟು, ಅದಕ್ಕೆ ಆಚಮನ. ತಲೆ ಮೇಲೆ ಬಿಸಿ ಆಗಿರುತ್ತೆ, ಅದಕ್ಕೆ ನೆರಳು. ಹಾಗೆ ಆಸನ ಕೊಟ್ಟು ನೆರಳಲ್ಲಿ ಕೂಡಿಸೋದು. ಇದನ್ನು ಎಲ್ಲರಿಗೂ ಮಾಡಬೇಕು ಅತಿಥಿಗೆ ಅಂತ. ಇವತ್ತು ಕಾಫಿ ಕೊಡ್ತೀವಿ, ಅದು ಪಿತ್ತ ಕಾರಕ, ಅದು ಪಿತ್ತ ಶಮನಕಾರಕವಾದ ಬೆಲ್ಲ ಮಜ್ಜಿಗೆ ಕೊಡೋರು. ನಾವು ಅದೇ ಕಣ್ಮುಚ್ಕೊಂಡು ಕೆಲವನ್ನ ಆಚೆ ಫಾಲೋ ಮಾಡ್ತೀವಿ. ಈಗ ಆಚೆದು ಬೇಡ ಅಂತ ಖಂಡಿತ ನಮ್ಮ ಪರಂಪರೆ ಹೇಳೋದೇ ಇಲ್ಲ. ಎಲ್ಲರನ್ನೂ ಸ್ವಾಗತಿಸುವಂಥ ಜನ, ಬೇಕಾದವ್ರು ಬೇಡದವ್ರನ್ನೂ ಸ್ವಾಗತಿಸೋ ಜನ ನಾವು. ಅಂಥದ್ರಲ್ಲಿ ಫಿಲ್ಟರ್ ಹಾಕೋಬೇಕಾಗತ್ತೆ. ಈಗ ಆಚೆಯಿಂದ ಬಂದ ತಕ್ಷಣ ಅವ್ರಿಗೆ ಕಾಫಿ ಈಗ ಹೇಗಾಗಿದೆ ಅಂದರೆ, ನಾನು ಮನೇಲಿ ನಾನು ಕಾಫಿನೇ ಮಾಡಲ್ಲ, ಅಂದರೆ ಕುಡಿಯೋರಿಲ್ಲ ಜಾಸ್ತಿ. ಅದನ್ನು ಯಾರಾದ್ರು ಬಂದಾಗ ನನಗೆ ಏನಾದರೂ ಜ್ಯೂಸ್ ಕೊಡೋಣ, ಬೇರೆ ಏನಾದ್ರು ಕೊಡೋಣ ಅನಿಸುತ್ತೆ.
ಓಕೆ.
ಬಟ್ ಅವ್ರ ಪ್ರಿಫರೆನ್ಸಸ್ ಇರುತ್ತಲ್ಲ ಅದು, ಅಂದರೆ ಅವ್ರಿಗೆ ಅಕಸ್ಮಾತ್ ಹಾಲು ಇಷ್ಟ ಇರೋದಿಲ್ಲ ಅಥವಾ ಜ್ಯೂಸ್ ಇಷ್ಟ ಇರೋದಿಲ್ಲ, ಕಾಫಿನೇ ಬೇಕಾಗ್ಬೋದು.
Correct, correct.
ಆ ಟೈಮಲ್ಲಿ ಅವರನ್ನು ಸಂತೋಷ ಪಡಿಸೋದೇ ನಮ್ಮ ಧರ್ಮ. ಅಂದರೆ ಆ ಮೈಂಡ್ಸೆಟ್ಟೇ ಚೇಂಜ್ ಆಗಿಬಿಟ್ಟಿದೆ. ಕಾಫಿ ಬದಲು ಬೇರೆ ಏನೇನೇನೋ ಕೊಡ್ಬೋದು ನಾವು, ಎಷ್ಟು ಬಗೆಯ ಪಾನೀಯಗಳನ್ನು ತಯಾರು ಮಾಡ್ಬೋದು ಹೀಗೆ.
ಹೌದು.
ಸೊ ಇದು ಭಾಳ ಹಿಂದಿನಿಂದ ಬಂದದ್ದು. ಮನೆ ಮಟ್ಟಕ್ಕೂ ಸಂತರ್ಪಣೆ ಮಾಡ್ತಾನೆ ಇರಬೇಕು. ಹಬ್ಬ ಹರಿದಿನಗಳಲ್ಲಿ ವಿಶೇಷವಾಗಿ ಅನ್ನದಾನ ಮಾಡಬೇಕು. ನಾವು ಮಾಡಿದ ಅಡುಗೆಯನ್ನು ನಾವೇ ಇಟ್ಕೊಂಡು ತಿನ್ನೋದು ಹಬ್ಬನೇ ಅಲ್ಲ, ಅದು ಪೂರ್ಣವಾಗೋದಿಲ್ಲ. ಅನ್ನ ದಾನವಿಲ್ಲದೆ ಯಾವ ಹಬ್ಬವೂ ಪೂರ್ಣವಾಗೋದಿಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ಮನೆ ಕರೆದು ಊಟ ಹಾಕಿದ್ರೆ ತುಂಬ ಶ್ರೇಷ್ಠ. ಅಷ್ಟಾಗೋದಿಲ್ಲ, ಅನುಕೂಲ ಇಲ್ಲ, ಅಷ್ಟು ಹಣ ಇಲ್ಲ, ಏನೋ ಒಂದು. ಆಗ ನಮ್ಮ ಮನೇಲಿ ಮಾಡಿದ್ದು ಒಬ್ಬಟ್ಟು, ಆಂಬುಡೆ, ಏನೋ ಒಂದು ಅದನ್ನು ಪ್ಯಾಕ್ ಮಾಡಿ ಪಕ್ಕದ ಮನೆಗೆ, ಎದುರು ಮನೆಗೆ ಬಂದವ್ರಿಗೆ, ಹೊರ್ಗತಿ ನಾದಿನಿಗೆ, ಅಥವಾ ಇಲ್ಲಿಗೆ TV Vikrama ಕ್ಕೆ ನೀವು ಕೊಲೀಗ್ಸ್ ಬಂದು ನಮ್ಮ ಮನೇಲಿ ಸಂಕ್ರಾಂತಿ ಹೇಳು, ನಮ್ಮ ಮನೆ ಒಬ್ಬಟ್ಟೊಂದು ಹಂಚ್ಕೊಳ್ತೀರಿ ತಾನೇ.
ಹಾ ಹಾ. ಹೌದಾ, ಹೌದು. ಇಲ್ಲಿ ಹಬ್ಬ ಆದ್ರೆ ನೆಕ್ಸ್ಟ್ ಡೇ ಇಲ್ಲಿ ಆಫೀಸ್ ಫುಲ್ ಅದೇ ತಿಂಡಿಗಳೇ ತುಂಬಿರುತ್ತೆ.
ಹಾಂ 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 ಎಷ್ಟೋ ಸಲ ಉಪ್ಪಿನಕಾಯಿ ಎಲ್ಲ ತಿಂದಿದ್ದೀನಿ ಜಯ ಅವ್ರದ್ದು ಹಾಗೆ. ಸೊ ಅದೆಲ್ಲ ಸಿಗ್ತಾ ಇರುತ್ತೆ. ಅಂದರೆ ಹಂಚಿಕೋಬೇಕು, ಇದನ್ನು ನಮ್ಮ ಸ್ವಭಾವವನ್ನಾಗಿ ಮಾಡಿಬಿಟ್ಟಿದ್ದಾರೆ. ಅದು ತುಂಬ ವಿಶೇಷ. ಹಂಚ್ಕೋಬೇಕು, ನಾನು ಯಾಕೆ ಕೊಡ್ಬೇಕು ಎಲ್ರಿಗೂ, ಈ ಒಬ್ಬಟ್ಟನ್ನ 10 ದಿನ ಫ್ರಿಡ್ಜಲ್ಲಿ ಇಟ್ಕೊಂಡು ನಾನೇ ತಿಂತೀನಿ ಅಂತ ಅನ್ಕೋಬೋದು. ಆದರೆ ಹಂಚ್ಕೊಳ್ಳೋದ್ರಲ್ಲಿ ಒಂದು ಸಂತೋಷ ಇದೆ, ಜಾಯ್ ಆಫ್ ಶೇರಿಂಗ್. ಅದನ್ನು ನಮ್ಮ ಪರಂಪರೆ ನಮಗೆ ಒಂದು ಜೀವನ ಶೈಲಿಯನ್ನಾಗಿ ರೂಢಿಸ್ಬಿಟ್ಟಿದೆ. ಹಾಗಾಗಿ ಹಬ್ಬ ಹರಿದಿನ ಬಂದರೆ ಅನ್ನ ಸಂತರ್ಪಣೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.